ಜಗದ ಜೀವಿಗಳಿಗೆಲ್ಲ ಕೆಲ ಕಾಲ ವಿಶ್ರಾಂತಿ ನಿತ್ತು ತಾನು ಅವಿಶ್ರಾಂತವಾಗಿ ದುಡಿಯಲು ಮೂಡಿ ಬರುತ್ತಿಹನು ಲೋಕನಾಥ. ಮಂದ ಮಾರುತನು ಒತ್ತು ತರುವ ಕುಸುಮ ಕಂಪನ್ನು ಮೂಸಿಸುವಂತೆ ಸುಖ ಪಿಕಗಳ ರಸದಿಂಪನ್ನು ಹಾಲಿಸುತ್ತಾ ಬಾನಂಗಳದ ಅಡಿಯಿಡುತ್ತ ನಡೆದಿಹನು ವಿಶ್ವನೇತ್ರ. ಇದರಿಂದಾಗಿ ಎಂತು ಕ್ರಾಂತಿಗೊಂಡಿದೆ ನೋಡುವ ನಿಸರ್ಗ ದೇವಿಯ ಚಿತ್ರ.
ಅಂದರೇನು? ದೀನ ದಲಿತರ ದೃಷ್ಟಿಯಲ್ಲಿ ಇದೊಂದು ದುಶ್ಚಿತ್ರ. ಸಿರಿವಂತರಿಗೆ ಸಂತೋಷವನ್ನುಂಟು ಮಾಡುವ ಈ ಸುಪ್ರಭಾತ ಬಡವನ ಬಾಳಿಗೊಂದು ಆಘಾತ.
ಮಿತ್ರ
ಮುಂದಿನ ಯಾವುದೋ ರೀತಿಯ ಬಾಳಿನ ಭೀಕರ ಸನ್ನಿವೇಶದ ಅರಿವಿಲ್ಲದ ಮಲಗಿರುವ ಬಡವರಿಗೆ ಅರುಣೋದಯದಿಂದ ಮತ್ತೆ ಪ್ರಾರಂಭವಾಗುವನು ಹಸನ ವಸನಗಳ ವ್ಯಸನ. ಒಪ್ಪತ್ತು ಉಂಡು ನಿಪ್ಪತ್ತಾಗಿ ಮಲಗಿರುವ ಬಣ್ಣು ಹೆತ್ತ ಬಡ ಕುಟುಂಬಗಳ ಪ್ರದರ್ಶನ, ಅಂಗವಿಕಲ ನಿದರ್ಶನ. ಒಂದೇ ಎರಡೇ, ನೂರಾರು ಸಹಸ್ರಾರು.
ಮಿತ್ರ, ನೀನಾಡುವ ಮಾತೊಂದು ಅಸಂಬದ್ಧ ಅತಿರೇಕ.
ಅಸಂಬದ್ಧದ ಅತಿರೇಕವಲ್ಲ, ಸತ್ಯದ ಪ್ರತೀಕ. ಆ ಅಂತ್ಯದಲ್ಲಿ ನಿಂತು ನೋಡಿದರೆ ಕಾಣುತ್ತಿದೆ ಬಡವರ ಜೀವನದ ಕಷ್ಟ ಕಾತರ. ಉದಾಹರಣೆಗಾಗಿ ನನ್ನ ಜೀವನವನ್ನೇ ನೋಡುತ್ತಿರುವೆಯಲ್ಲ, ಬಾಳುವೆಯ ಬೆಟ್ಟದಲ್ಲಿ ಅದೆಷ್ಟೋ ಕಷ್ಟ ಕಾರ್ಪಣ್ಯ ಕಂಟಿಗಳನ್ನು ಕುಡಿಯುತ್ತಾ ನಡೆದರು ಸುಖದ ದಿನ ಸಿಗದಾಗಿದೆ.
ವಸಂತ, ಆ ಹಳ್ಳದ ದಡದಲ್ಲಿ ಹುಲುಸಾಗಿ ನಿಂತ ಕರಿಕೆಯನ್ನು ನೋಡು. ತೆರಪಿಲ್ಲದ ಬರುವ ತೆರೆಗಳಿಗೆ ತಲೆಬಾಗಿ ಮತ್ತೆ ತಲೆ ಎತ್ತಿ ಚಿರಕಾಲ ಬಾಳುವುದಿಲ್ಲವೇ ಅದು. ಅದರಂತೆ ನಾವು ಕಷ್ಟವನ್ನು ಸಹಿಸಲೇಬೇಕು. ಕಷ್ಟ ಕಡಲ ಮತನದಿಂದಲೇ ಸುಖದ ನವನೀತ ದೊರಕುವುದು.
ಸುಖ ವಿಧಿಯ ವಿಸ್ತೃತ ವಿರಾಟ ವೈತರಣೀಯ ತೆರೆಗಳಿಗೆ ಸಿಕ್ಕು ಬಾಳ ನೌಕೆ ಒಯ್ದಾಡುತ್ತಿರುವಾಗ ಸುಖದ ದಡ ದೊರೆಯುವುದಾದರೂ ಎಂತು?
ಬಹಳ ಕಡಲಲ್ಲೇ ಬರುವ ಸುಖ ದುಃಖಗಳ ಪೇರ್ತೆರೆಗಳಿಗೆ ಹಿಗ್ಗದಲ್ಲೇ ಕುಗ್ಗದಲ್ಲೇ ನವಿಕೆಯನ್ನು ಸಾಗಿಸಿಕೊಂಡು ಹೋಗುವುದು ನಾವಿಕನ ಮುಖ್ಯ ಕರ್ತವ್ಯವಲ್ಲವೇ?
ಕರ್ತವ್ಯ ಕೈಗೂಡಲು ಪರಿಸ್ಥಿತಿಯ ಅನುಕೂಲ ಬೇಡವೇ? ಕಾಲನ ಕೋಣ ದುಸಿರಿ ನಿಂತ ಎಡಬೆಡದೆ ಬೀಸುತ್ತಿದೆ ಪ್ರತಿಕೂಲದ ಬಿರುಗಾಳಿ. ಇದ ಕಂಡು ಸಿರಿವಂತರು ನೆಗೆ ನೆಗೆದು ಹಾಕುತ್ತಾರೆ ಕೈ ಚಪ್ಪಾಳೆ. ಈ ಹೇಸಿ ಬಾಳಿನಲ್ಲಿ ಈಜಿ ಈಜಿ ಸಾಕಾಗಿ ಸಾವಿಗಾಗಿ ಹಚ್ಚಿರುವೆವು ಪಾಳಿ.
ನಿರಾಸೆಯ ಸಾರದಲ್ಲಿ ಮುಳುಗುತ್ತಿರುವ ವಸಂತ, ಜೀವನದಲ್ಲಿ ಇಷ್ಟೊಂದು ಅಧೀರತೆ ತರವಲ್ಲ ತರುಣನೇ. ಮತ್ತೆ ಊರಲ್ಲಿ ಎಲ್ಲವೂ ಕ್ಷೇಮವೇ?
ಎಲ್ಲರೂ ಕ್ಷೇಮ. ಆದರೆ ತಂಗಿಯ ಮದುವೆ ಸಮಸ್ಯೆಯೇ ಒಂದು ಬಗೆಹರಿಯದ ಬೆಟ್ಟವಾಗಿ ಪರಿಣಮಿಸಿದೆ.
ಎಲ್ಲಿಯಾದರೂ ವರ ನೋಡಿ ಮದುವೆ ಮಾಡಿದರೊಳಿತು ಅಲ್ಲವೇ?
ನೀನನ್ನುವುದು ನಿಜ. ಆದರೆ ವರದಕ್ಷಿಣೆ ಕೆಚ್ಚು ಹೃದಯದೊಳಗಿನ ರಕ್ತವನ್ನು ಕಥಕಥನೆ ಕುದಿಸಿ ಮನೆಗೆ ಮಸಿಲೇಪಿಸಿ ಗತಿ ಕಾಣ ಪಥಿಕನನ್ನಾಗಿ ಮಾಡುತ್ತಿರುವುದು
ನಿಜ.
ನಿಜ, ಎಲ್ಲಿವರೆಗೆ ಜನಾಂಗ ವರದಕ್ಷಿಣೆ ಭೂತದಿಂದ ಬಿಡುಗಡೆ ಹೊಂದುವುದಿಲ್ಲವೋ ಅಲ್ಲಿವರೆಗೆ ಅವಿವಾಹಿತ ತರುಣಿಯರಿಗೆ ಅನರ್ಥ ತಪ್ಪಿದ್ದಲ್ಲ. ದೇಶದ ಉನ್ನತಿಯೋ ಅವನತಿಯೋ ಎತ್ತ ನೋಡಿದರತ್ತ ಸಮಾಜದ ಗಿರಿಯಿಂದ ದರೆಯತ್ತ ಧುಮುಕಿ ಧಾವಿಸುತ್ತಲೇ ವರದಕ್ಷಿಣೆ ವೈತರಣಿ. ಆ ವೈತರಣಿಯ ದಡ ಸೇ ದಡವ ಸೇರಲು ಶಕ್ತಿ ಸಾಲದೆ ಮುಳುಗುತ್ತಿವೆ ಅದೆಷ್ಟೋ ಕಾಲನ ಬಡ ಬಾಂಧವರ ಬಾಳ ನಂಬಿಕೆಗಳು. ಕದನವನ್ನುಂಡು ಕಾಲ ಕಳೆಯುವ ಕಡು ಬಡವರು ಕಲಿತವರಿಗೆ ಸಾಕಷ್ಟು ವರದಕ್ಷಿಣೆ ಕೊಡಲಾಗದೆ ಕಾಲನ ಅರಮನೆ ಸೇರಲು ಸಿದ್ಧರಾದ ವಾಯುವೃದ್ಧನಿಗೆ ವಧುವನ್ನು ಕೊಟ್ಟು ಮದುವೆ ಮಾಡಿದ ಕೆಲ ದಿನಗಳಲ್ಲಿ ಆ ಮುದುಕ ಪತಿ ತೀರಿ ಅವಳು ಜನ್ಮ ಪರ್ಯಾಂತರ ವಿಧಿವೆ.
ಅಶೋಕ, ರೂಪ ಗುಣಗಳನ್ನು ಅಂತಸ್ತು ಸಂಪತ್ತುಗಳ ವಸ್ತುಗಳಲ್ಲಿ ಅಂಗಡಿಯಲ್ಲಿಟ್ಟ ವರನೆಂಬ ವಸ್ತುಗಳಲ್ಲಿ ನೀನೂ ಒಬ್ಬ. ಇಂದು ಸುಂದರ ಶಬ್ದಗಳಿಂದ ಉದ್ದುದ್ದ ವಾಕ್ಯಗಳಿಂದ ಮಾತನಾಡುವ ನೀನೇ ನಾಳೆ ವರದಕ್ಷಿಣೆ ಇಲ್ಲದೆ ವಧುವಿನ ಕೊರಳಿಗೆ ತಾಳಿ ಕಟ್ಟುವೆಯಾ?
ನುಡಿದಂತೆ ನಡೆಯುವ ಮೂರ್ಖ ನಾನಲ್ಲ ವಸಂತ. ಹೆಣ್ಣು ಎತ್ತ ತಂದೆ ತಾಯಿಗಳ ಕಷ್ಟದ ಕಣ್ಣೀರಿನಲ್ಲಿ ಮಿಂದು ಬರುವ ಏಸಿ ವರದಕ್ಷಿಣೆ ಆಸೆ ನನಗೆ ತಿಲ ಮಾತ್ರವಿಲ್ಲ. ನೀನು ಅನ್ಯತ ಭಾವಿಸದಿದ್ದರೆ ನಿನ್ನ ತಂಗಿಯ ಕೈ ಹಿಡಿದು ನನ್ನ ನಿನ್ನ ಸಂಬಂಧ ಬೆಳೆಸಲು ಸಿದ್ಧನಿರುವೆ.
ಕಲ್ಪನೆಯ ಕುಸುಮಗಳಿಂದ ಕಟ್ಟಿದ ಮಾಲೆಯಲ್ಲವಷ್ಟೇ ನಿನ್ನ ಈ ಮಾತು.
ವಸಂತ, ವ್ಯರ್ಥವಾಗದ ತರ್ಕದ ತೊಟ್ಟಿಲಲ್ಲಿ ಮನವೆಂಬ ಮಗವನ್ನಿಟ್ಟು ತೂಗದೆ ಒಪ್ಪಿಕೋ ಈ ಸಂಬಂಧಕ್ಕೆ.
ಆಗಲಿ, ಕುಂತ ಹರನು ಕಣ್ತೆರೆದು ವರ ಕೊಡಲು ಸಿದ್ಧನಾದಾಗ ಭಕ್ತನಾದವನು ಕಣ್ಮುಚ್ಚಿ ಕುಳಿತರೆ ಹಾಲ ಗೆಚ್ಚಲ ಬಳಿಯಿದ್ದ ನೊರೆ ಹಾಲು ಕುಡಿಯದ ತಿಳಿಗೇಸಿ ತೋನರಿ ಎಂದರು ತಿಳಿಯರ ಬಾಲಕರೂ ಕೂಡ.
ನಡೆ, ಈಗಾಗಲೇ ಹತ್ತು ಗಂಟೆ ಆಯಿತು. ಊಟ ತೀರಿಸಿಕೊಂಡು ಸಮಾರಂಭಕ್ಕೆ ಹೋಗುವ.
ಆಗಲಿ, ನಾನು ಇಂದು ರಾತ್ರಿಗೆನೆ ಊರಿಗೆ ಹೋಗುವೆ. ನೀವು ಯಾವುದಕ್ಕೂ ಹೋದೊಡನೆ ಕಾಗದ ಬರೆ.
ಓ ಗೆಳೆಯ, ಜೀವದ ಗೆಳೆಯ, ನಿನ್ಗೆ ಶಾನ ಕೋಪ ಕಣೋ, ಕೋಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಕುಚಿಕೋ ಕುಚಿಕೋ ಕುಚಿಕೋ, ಓ ಕುಚಿಕೋ ಕುಚಿಕೋ ಕುಚಿಕೋ, ನೀನು ಚಡ್ಡಿ ದೋಸ್ತಿ ಕಣ ಕುಚಿಕೋ, ದೋಸ್ತಿ ಮೇಲೆ ಕೋಪ ಬೇಡ ಕುಚಿಕೋ. ಓ ಗೆಳೆಯ, ಜೀವದ ಗೆಳೆಯ, ನಿನ್ಗೆ ಶಾನ ಕೋಪ ಕಣೋ, ಕೋಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಕುಚ್ಚಿಕೋ ಕುಚ್ಚಿಕೋ ಕುಚ್ಚಿಕೋ, ಓ ಕುಚ್ಚಿಕೋ ಕುಚ್ಚಿಕೋ ಕುಚ್ಚಿಕೋ, ನೀನು ಚಡ್ಡಿ ದೋಸ್ತಿ ಕಣ ಕುಚ್ಚಿಕೋ, ದೋಸ್ತಿ ಮ್ಯಾಲೆ ಕೋಪ ಬೇಡ ಕುಚ್ಚಿಕೋ. ನೆನಪೈತ ನಿಂಗೆ ಮರೆತೋತಿ ಆಟ, ಮರೆತೋತ ನಿಂಗೆ ಬೆಳದಿಂಗಳೂಟ, ನೆನ್ಸ್ಕೊಂಡ್ರೆ ಈಗ ಬಾಯ್ ತುಂಬ ಜೊಲ್ಲು. ಕುಚಿಕೋ ಕುಚಿಕೋ ಕುಚಿಕೋ, ಆ ಕಾಲ ಬರ್ತೈತೆ ಕುಚಿಕೋ. ಈಜು ಬರದೆ ಹಾರಿ ಬಾವಿಗೆ ಬಿದ್ದೆ, ನೀರು ಕುಡಿದು ಹೆಂಗ ಮೇಲಕ್ಕೆ ಎದ್ದು, ನೆನ್ಸ್ಕೊಂಡ್ರೆ ಈಗ ಎದೆ ತುಂಬ ದಿಗುಲು. ಕುಚಿಕೋ ಕುಚಿಕೋ ಕುಚಿಕೋ, ಬರವೈತ ನಿನಗೆ ಕುಚಿಕೋ. ಅಮ್ಮನೇ ಇಲ್ಲದ ಕೊರಗನೆ ಮರೆಸಿದೆ, ಕುತ್ತಿಡೋ ಕೈಯಾದನಿ ಹೆತ್ತ ತಾಯಿಗೋ ಮಿಗಿಲಾದನಿ, ಕಣ್ಣಿನ ರೆಪ್ಪೆಯ ಪೊಲೀಸಾಗಲೇ ನನ್ನ ನೀ ಕಾಯುವೆ, ನನ್ನ ಸೇವನೆ ಸವಿ ಮರೆಯುವೆ. ಕುಚ್ಚಿಕೋ ಕುಚ್ಚಿಕೋ ಕುಚ್ಚಿಕೋ, ಓ ಕುಚ್ಚಿಕೋ ಕುಚ್ಚಿಕೋ ಕುಚ್ಚಿಕೋ, ನೀನು ಚಡ್ಡಿ ದೋಸ್ತಿ ಕಣ್ಣು ಕುಚ್ಚಿಕೋ, ದೋಸ್ತಿ ಮ್ಯಾಲೆ ಕೋಪ ಬೇಡ ಕುಚ್ಚಿಕೋ. ನಿನ್ಗಾಗಿ ಕವಡೆ ಕಂಡಿದ್ದು ಕಾಣೆ, ಕಣ್ತುಂಬ ನಿದ್ದೆ ಮಾಡಿದ್ದು ಕಾಣೆ, ನನ್ಗಾಗಿ ಎಲ್ಲ ನಿನ್ಗೇನು ಇಲ್ಲ. ಯಾರೋ ಯಾರೋ ನೀನು, ಯಾವ ಜನ್ಮದ ಮಗನು ನೀನು. ನಿನ್ನ ಕಣ್ಣ ಮುಂದೆ ನಾನು ಜಲ್ದಿ ಸತ್ತು, ಮುಂದೆ ನಿನ್ನ ಜೀತದಾಳಾಗಿ ಹುಟ್ಟು, ಮತ್ತೆ ತಿರುಗುತ್ತೀನಿ ಋಣ ಮುಟ್ಟಿಸುತ್ತೀನಿ. ಗೆಳೆಯ ಕುಚಿಕೋ ಗೆಳೆಯ, ಆಗ ನೀನು ಒಡೆಯ ನಾನು ಗೆಳೆಯ. ನೆರಳಿಡೋ ಮರವಿದು ಮುಳ್ಳಿನ ಜನ್ಮವ ಬೇಡಲೇ ಬಾರ್ದಯ, ಮರ ಮರವನೇ ಮರಿ ಹಾಕ್ಲಯ್ಯ. ಒಬ್ಬನೇ ಪುಣ್ಯವ ಒಯ್ದರೆ ಎಂದಯ್ಯ, ನಾನುವೇ ಮನ್ಸನ್ನು ಹೊಸಿ ನನ್ಗುನು ಕುಸಿ ಉಳಿಸಯ್ಯ. ಕುಚ್ಚಿಕೋ ಕುಚ್ಚಿಕೋ ಕುಚ್ಚಿಕೋ, ಏ ಕುಚ್ಚಿಕೋ ಕುಚ್ಚಿಕೋ ಕುಚ್ಚಿಕೋ, ನೀನು ಚಡ್ಡಿ ದೋಸ್ತಿ ಕಣ ಕುಚ್ಚಿಕೋ, ದೋಸ್ತಿ ಮ್ಯಾಲೆ ಪಾಪ ಬೇಡ ಕುಚ್ಚಿಕೋ. ಹೋ ಜೀವದ ಗೆಳೆಯ, ನಿಂಗೆ ಶಾನ ಪಾಪ ಕಣ್ಣು, ಕೋಪಕ್ಕೂ ಒಂದು ಕೈ, ಪ್ರೀತಿ ಜಾಸ್ತಿ ಕಣೋ, ದೋಸ್ತಿ ಜಾಸ್ತಿ ಕಣೋ.